ನಿಯಮ ಉಲ್ಲಂಘನೆ, ಜನಪ್ರತಿನಿಧಿಗಳಿಗೆ ಅಗೌರವ ಆರೋಪ ಕೇಳಿಬಂದಿದೆ. ಕೊಪ್ಪಳ ಜಿಲ್ಲೆಯ ಸಾರಿಗೆ ಅಧಿಕಾರಿ DDLR ಅಮಾನತು ಕೂಡ ಆಗಿದೆ. ಸಚಿವ shivaraj thangadagi ನೇತೃತ್ವದ ಕೆಡಿಪಿ ಸಭೆಯಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ನಿಯಮ ಉಲ್ಲಂಘನೆ, ಜನಪ್ರತಿನಿಧಿಗಳಿಗೆ ಅಗೌರವ ತೋರಿಸಿದ್ದಾರೆ ಎನ್ನುವಂಥ ಆರೋಪದ ಮೇಲೆ ಕೊಪ್ಪಳ ಜಿಲ್ಲೆಯ ಸಾರಿಗೆ ಅಧಿಕಾರಿ DDLR ಅಧಿಕಾರಿಯನ್ನ ಅಮಾನತು ಮಾಡಲಾಗಿದೆ. ಸಚಿವ shivaraj thangadagi ನೇತೃತ್ವದ ಕೆಡಿಪಿ ಸಭೆಯಲ್ಲಿ ಈ ನಿರ್ಧಾರ ಪ್ರಕಟ ಆಗಿರುವಂಥದ್ದು. ಸಾರಿಗೆ ಇಲಾಖೆ ಅಧಿಕಾರಿ ಲಕ್ಷ್ಮೀಕಾಂತ್ DDLR ದೇವರಾಜ್ಗೆ ಅಮಾನತನ್ನ ಮಾಡಲಾಗಿದೆ. ಕೋರ್ಟ್ ಆದೇಶವಾದರೂ ಕೂಡ ನಿಯಮವನ್ನ ಉಲ್ಲಂಘನೆ ಮಾಡಿ ದೇವರಾಜ್ ಕೆಲಸ ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕೆ ಶಾಸಕರು ಸಚಿವರು ಕರೆ ಮಾಡಿದ್ರೆ ಸ್ವೀಕಾರ ಮಾಡಿಲ್ಲ, ಕರೆ ಸ್ವೀಕರಿಸದೆ ದೇವರಾಜ್ ನಿರ್ಲಕ್ಷ್ಯವನ್ನ ವಹಿಸಿದ್ರು ಅನ್ನುವಂಥ ಆರೋಪದ ಮೇಲೆ ಅಮಾನತು ಮಾಡಲಾಗಿದೆ. ಸಾರಿಗೆ ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರ ಆರೋಪ ಕೂಡ ಕೇಳಿಬಂದಿತ್ತು. ಹೀಗಾಗಿ ಮತ್ತೆ ಜನಪ್ರತಿನಿಧಿಗಳ ಮೇಲೆ ಅಗೌರವ ತೋರಿಸ್ತಾ ಇದ್ದಾರೆ. ಸಚಿವರು ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ, ನಿರ್ಲಕ್ಷ್ಯ ವಹಿಸ್ತಾರೆ ಅನ್ನುವಂಥ ಕಾರಣಕ್ಕೆ ಕೆಡಿಪಿ ಸಭೆಯಲ್ಲಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ.
ದೊಡ್ಡ ಇದ್ರ ಸ್ಟೈಲ್ನಾಗ ಮಾತಾಡಿದ್ರೆ ಇದೆಲ್ಲ ನಮ್ಮ ಹತ್ರ ನಡೆಯಂಗಿಲ್ಲ. ಸೀದಾ ಲೀವ್ ಹಾಕಿ ಕಳಿಸ್ತೀನಿ.
ಕೇಳ್ರಿ, ಈಗ ಜನಪ್ರತಿನಿಧಿಗಳ ಹತ್ರನೇ ಹಿಂಗ್ ಮಾತಾಡಿದ್ರೆ ಸಾಮಾನ್ಯ ಜನರ ಗತಿ ಏನು?
ಇಂಥವೆಲ್ಲ ನಡೆಯಂಗಿಲ್ಲ ನಮ್ಮ ಹತ್ರ. ಫೋನ್ ಎತ್ತಿಲ್ಲ ಅಂದ್ರೆ ನೀವು ಫೋನ್ ಹಚ್ಚಿದ್ರೆ, ನೀವು ಎತ್ತಲಿಲ್ಲ ಅಂದ್ರೆ ಮಾತಾಡಿ ನಾನು. ಏನ್ ತಿಳ್ಕೊಂಡಿರಿ? ಇಂಪ್ಲಿಮೆಂಟೇಷನ್ ಅಧಿಕಾರಿ
ಇದು ಇರ್ಬೇಕು. ಸುಮ್ಮನೆ ನನಗೆ ವಾಪಸ್ ಮಾಡಿದ್ರೆ ನೀವು ಎತ್ತಲ್ಲ ಅಂತ ಹೇಳ್ಬಿಡ್ತೀಯ.
ಡಿಸ್ಟಿಕ್ ಆಫೀಸರ್ದು ಅವ್ರದೇ ಆದಂತ ಒಂದು ಘನತೆ, ಅವನ್ನ ಗಾಂಭೀರ್ಯ ಇಟ್ಕೋಬೇಕು.
ಘನತೆ ಗಾಂಭೀರ್ಯ ಇರ್ಬೇಕು ನಿನಗೆ.
ಈಗ ನಾವು ಹೇಳ್ತೀವಂದ್ರ ನಮ್ಮ ಯಾವ ಸ್ವಂತಕ್ಕಿರಲ್ಲ, ಜನರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಿಮ್ ಗಮನಕ್ಕೆ ತರಕ್ ಹೇಳಿರ್ತೀವಿ, ಅದನ್ನ ಅರ್ಥ ಮಾಡ್ಕೋಬೇಕು. ಯಾವ ಪ್ರಯಾರಿಟಿ ಇದೆ, ಏನಿದೆ, ಮಾಡ್ತೀವಿ, ಆಗಿದೆ, ತಪ್ಪಾಗಿದೆ.
ಆಗುತ್ತಾ ಆಗಲ್ಲ ಏನಾದ್ರು ಹೇಳ್ರಿ ನಮಗೊಂದು.
ಈಗ ನಮ್ಮ ಜನ ಅಲ್ಲಿ ಹೋಗಿ ಕೊಡ್ತೀನಿ ತಡ್ರಿ ಅಂತಾರೆ, ಅದೇನ್ ದೊಡ್ಡ ತಪ್ಪು ಅವ್ರದ್ರಾಗ ಮಾತಾಡಿದ್ರ? ಕೆಲಸ ಮಾಡಕ್ ತಾನೆ ಯಾರಾದ್ರೂ ಹೇಳೋದು, ಅದನ್ನ ಮಾಡಿ. ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಅವ್ರು ನಮ್ ಬರೋದಿಲ್ಲ ಜನ. ಏ ಇವ್ರದ್ದು ಆಯ್ತಾ ನೋಡಿ,
ನೋಡಪ್ಪ, ಇದೆಲ್ಲ ನಿನ್ನ ಹತ್ರ ಅವೆಲ್ಲ ಇಟ್ಕೋಬೇಡ. ಸಾರ್ವಜನಿಕ ಬದುಕಿನಾಗ ಕೆಲಸ ಮಾಡ್ಬೇಕು. ಇಲ್ಲೇ ಈ ಶಾಸಕರಿಗೆ ಹಿಂಗ್ ಮಾತಾಡ್ತೀನಿ, ಜನರಿಗೆ ಹಿಂಗ್ ಮಾತಾಡ್ತೀನಿ ನೀನು? ಹಿಂಗ್ ಮಾತಾಡ್ತೀನಿ ನೀನು? ಏನ್ ಕೊಂಬಂದವ ನಿನ್ಗ? ಏನ್ ತಿಳ್ಕೊಂಡಿ ನೀನು?
ಏನ್ ಮಾತಾಡೋದು ಇದು?
ನೋಡ್ರಿ, ಅವ್ರಿಗೊಂದು ನೋಟಿಸ್ ಕೊಡಿ. ಅವ್ನಿಗೆ ಜನಪ್ರತಿನಿಧಿ ಸರಿಯಾಗಿ ಚಂದ ಮಾತಾಡ್ಕೊಂಡು ಬಂದ ಇದನ್ನ ಮಾಡಿ ಸಸ್ಪೆಂಡ್ ಮಾಡ್ತೀನಿ. ಏನ್ ತಿಳ್ಕೊಂಡಿ ನೀನು? ನಿನ್ ಮನೆಗೆ ಇಟ್ಕೋ
ಸಾರ್ವಜನಿಕ ಜೀವನದಾಗ ಇರೋರು ಬೇಕಾದ ಕೆಲಸ ಮಾಡ್ಬೇಕು ಅಂದ್ರೆ ಫೋನ್ ಮಾತಾಡ್ಬೇಕಾಗುತ್ತೆ.
ಇವೆಲ್ಲ.
ನಿನ್ನ ಆಫೀಸ್ಗೆ ಬಂದು ಹೇಳ್ಬೇಕಾಗತ್ತೆ ನಾವೆಲ್ಲ ಅದನ್ನ.
ಮಾಡಿ.
ಏನ್ ನಿನಗೆ ಎರಡು ಕೊಂಬ ಹೆಚ್ಚಿಗೆ ಬಂದವ? ಕೊಂಬಿದ್ರೆಲ್ಲ ಮನೆಗೆ ಇಟ್ಕೋ, ಇಲ್ಲಿ ಕೆಲಸ ಮಾಡಕ್ ಬಾ. ದಿಮಾಕರ್ ಮಾತಾಡಕ್ ಬಂದ್ರೆ ಇಲ್ಲಿ ಕೇಳಂಗಿಲ್ಲ. ನಡಿ ಅಂತ.
ಈಗ ಜಿಲ್ಲಾಧಿಕಾರಿಗಳೇ.
ಅದನ್ನು ಗಣತೆ ನಿಮ್ಗೆ ಪಾಪ ತಪ್ಪೇನ?
ಆಗಲಿ ಮಿನಿಸ್ಟರ್ ಆಗಲಿ ಎಲ್ಲರಿಗೂ ನಾನು ಅಟೆಂಡ್ ಮಾಡ್ತೀನಿ
ಇಲ್ಲೇ ಭಾಳಷ್ಟು ಜನ ಅದನ್ನೇ ಕಂಪ್ಲೇಂಟ್ ಮಾಡಕತ್ತಾರೆ.
ಸರ್. ನಾನು ಹೇಳಕ್ ಬರಲ್ಲ ಸರ್, ಅದೆಲ್ಲ ಹೇಳಕ್ ಬರಲ್ಲ ಸರ್ ನನಗೆ.
ನೀವು ಇಲ್ಲ ಅಲ್ಲಿರ್ಲಿ, ಫೋನ್ ಮಾಡಿ. ಅಲ್ಲ ಅದಲ್ರಿ, ಈಗ
ಇಲ್ಲೇನ್ ನಡೆದೈತಪ್ಪ?
ಅಲ್ಲ ಸರ್, ಪಬ್ಲಿಕ್ ಫೋನ್ ಮಾಡಿ ಕೊಟ್ಟಿ ಸರ್.
ಏನ್ ನಡೆದಿದೆ? ಕುಂದರ್ರಿ, ಏನ್ ಮಾತಾಡ್ಬೇಕು ಅನ್ನೋದು ಅರಿವೈತೆ. ಅವರೊಬ್ಬರು ಜನಪ್ರತಿನಿಧಿಗಳು.
ಇಲ್ಲ ಸರ್, ಮಾತಾಡಿದ್ದೀನಿ ಸರ್ ಅವ್ರ ಹತ್ರ.
ಏಯ್ ಹೇಳರಿ, ಅವ್ರ ಫೋನ್ ಎತ್ತಿಲ್ಲ ಅಂತಂದ್ರೆ ಮಾತಾಡ್ತಿಯಲ್ಲೇ. ಫೋನ್ ಎತ್ತಾರ್ದ ಏನ್ ಮಾತಾಡ್ತಿದೆ?
ಒಳ್ಳೆ ಮಾತಾಡಿದ್ರಿ.
ಏ ನಿನ್ ಫೋನ್ ಬಂದ್ಗ ನೀನ್ ರೆಡಿಯಾಗಿ ನಿಂದಿರ್ಬೇಕಾ?
ಇಲ್ಲ ಸರ್, ಮಾತಾಡಿದ್ದೀನಿ.
ನೀನೊಬ್ಬ ಏಯ್ ಕೆಲಸ ಮಾಡೋದು ಕಲಿ ಫಸ್ಟು.
Yes sir, yes
ಮತ್ತೆ ನೀನು ಯಾವ್ದೋ ಆದೇಶನ ಸ್ಟೇ ಇದ್ರು ಹೆಂಗ್
ಕೇಳಲ್ಲೇ, ಅದು ಏನ್ ಹೇಳ್ತಾರೆ ಕೇಳು.
ನೀನು ಸ್ಟೇ ಇದ್ರು ಏನಿದ್ರು ಇನ್ನು ಆದೇಶ ಹೆಂಗ್ ಬರ್ತಾಗ ಮಾಡ್ತೀನಿ ನೀನು?
sir. ನಾನು ಕೋರ್ಟ್ ಆರ್ಡರ್ದೆಲ್ಲ ನನಗೆ ಹೇಳೋಕ್ಕಾಗತ್ತಾ ಸರ್ ನಾನು?
ಅಯ್ಯೋ, ಅದಕ್ಕೆ ಸ್ಟೇ ಇದ್ರು ಮಾಡ್ತೀರಲ್ಲ ನೀವು. ಇದು
ಇಲ್ಲ ಸರ್, ಕರೆಕ್ಟ್ ಸ್ಟೇ ಇದ್ರೆ ಕರೆಕ್ಟಾಗೇ ಮಾಡಿದ್ದೀನಿ ಸರ್. ಅಪೀಲ ಇದೆ ಸರ್, ತೊಂದರೆ ಇಲ್ಲ. ನನ್ನ ಮೇಲೆ ಅಪೀಲ್ ಹೋಗ್ಬೋದು.
ನಿಮ್ಮ ಮೇಲೆ ಅಪೀಲ್ ಹೋಗ್ಬೋದು, ಏನು ಪ್ರಶ್ನೆ ಇಲ್ಲ.
Yes sir, yes sir, yes sir.
contempt ಹೋಗ್ಬೋದು.
ಆಯ್ತು, ಅಷ್ಟೇ ಮಾಡಕ್ಕೆ ನೋಡೋಣ, ಒಂದು ನೋಡೋಣ. ನೀವು ಏನು ಮಾಡ್ತೀರ ನೋಡೋಣ.
ಏನಿದೆ, ಏನು ಏನು?
ಕಾರ್ಟಿಗೆ 321 ಬಗ್ಗೆ ಸರ್, ಕಾರ್ಟಿಗೆ 320
ಹಾಂ, ಗೊತ್ತಿದೆ. ಏನು ಮಾಡ್ತಾರೆ? ಸ್ಟೇ ಇದ್ರು ಏನು ಬೇಕಾದ್ರೂ ಮಾಡ್ಬೋದಾ? ಹಾಂ,
ಸ್ಟೇ ಇಲ್ಲ ಸರ್.
ಇದು ತಂದು ಇದು ಮಾಡಿದ್ರು ಅಂತ ಹೇಳ್ತಾರಲ್ಲ ಅವ್ರು ಬಂದು.
ಇಲ್ಲ ಸರ್, ಸ್ಟೇ ಬಂದಿಲ್ಲ.
ಅದರಲ್ಲಿ ಸ್ಟೇ ಇಲ್ಲ ಸರ್, ಅದರಲ್ಲಿ ಫರ್ದರ್.